ನಿಮಗೆ ಎಂದಾದರೂ ಒಂದೇ ಸಮನೆ ತಲೆ ಸುತ್ತಿದ ಹಾಗೆ ಅಥವಾ ಕಣ್ಣು ಮಂಜಾಗಿ ಬೀಳೋ ಹಾಗೆ ಅಥವಾ ತುಂಬ ಸುಸ್ತು ಅನ್ನಿಸ್ತಾ ಇದೆಯಾ? ಕೆಲವೊಮ್ಮೆ ಹೃದಯ ಬಡಿತ ನಿಧಾನವಾದಾಗ ಈ ರೀತಿಯಾದ ಲಕ್ಷಣಗಳು ಕಾಣಿಸ್ಕೊಳ್ಳುತ್ತೆ. ಆಗ ಪೇಸ್‌ಮೇಕರ್ ಜೀವ ಉಳಿಸುವ ಸಾಧನವಾಗುತ್ತೆ. ಪೇಸ್‌ಮೇಕರ್ ಒಂದು ಚಿಕ್ಕ ಎಲೆಕ್ಟ್ರಿಕಲ್ ಸಾಧನ. ಇದನ್ನು ಚರ್ಮದ ಕೆಳಗೆ ಅಳವಡಿಸುತ್ತಾರೆ. ಇದು ನಿಮ್ಮ ಹೃದಯದ ಲಯವನ್ನು ಸರಿಪಡಿಸಲು ಸಹಾಯ ಮಾಡುತ್ತದೆ. ನಿಮ್ಮ ನೈಸರ್ಗಿಕ ಹೃದಯ ಬಡಿತ ತುಂಬ ನಿಧಾನವಾದಾಗ ಅಥವಾ ಏರುಪೇರಾದಾಗ ಇದನ್ನು ಹೃದಯಕ್ಕೆ ಇರುವ ಒಂದು ಬ್ಯಾಕಪ್ ವಿದ್ಯುತ್ ಪೂರೈಕೆ ಎಂದು ಭಾವಿಸಬಹುದು. ಪೇಸ್‌ಮೇಕರ್ ಯಾವಾಗ ಬೇಕಾಗುತ್ತೆ ಅಂತ ನೋಡೋದಾದರೆ, ಹೃದಯ ಬಡಿತ ಅಸಹಜವಾಗಿ ನಿಧಾನವಾದರೆ ಅಥವಾ ಹೃದಯದ ವಿದ್ಯುತ್ ಸಂವಹನ ವ್ಯವಸ್ಥೆಯಲ್ಲಿ ಏನಾದರೂ ಸಮಸ್ಯೆ ಆದರೆ ಅಥವಾ ಹಾರ್ಟ್ ಬ್ಲಾಕ್ ಆದಾಗ, ನಿಧಾನ ಹೃದಯ ಬಡಿತದಿಂದ ಆಗಾಗ ತಲೆ ಸುತ್ತುವುದು ಅಥವಾ ಮೂರ್ಛೆ ಹೋಗುವುದು ಅಥವಾ ಹಾರ್ಟ್ ಅಟ್ಯಾಕ್ ಆದ ಕೆಲವು ಪ್ರಕರಣಗಳಲ್ಲಿ ಇದನ್ನು ಯೂಸ್ ಮಾಡಬೇಕಾಗುತ್ತೆ. ಹೃದಯ ವೈಫಲ್ಯ ಅಥವಾ ಹಾರ್ಟ್ ಫೇಲಿಯರ್ ಆದ ಕೆಲವು ರೋಗಿಗಳಿಗೂ ಇದನ್ನು ಅಳವಡಿಸ್ತೀವಿ. ಹೃದಯದ ನೈಸರ್ಗಿಕ ವಿದ್ಯುತ್ ಸಂಕೇತಗಳು ವಿಫಲವಾದರೆ ಪೇಸ್‌ಮೇಕರ್ ತನ್ನ ಕೆಲಸ ಆರಂಭಿಸುತ್ತದೆ. ಈ ಶಸ್ತ್ರಚಿಕಿತ್ಸೆಯು ಸರಳವಾಗಿದೆ, ಸುರಕ್ಷಿತವಾಗಿದೆ ಮತ್ತು ಸಾಮಾನ್ಯವಾಗಿ 30ರಿಂದ 60 ನಿಮಿಷ ತೆಗೆದುಕೊಳ್ಳುತ್ತದೆ. ಇದನ್ನು ಲೋಕಲ್ ಅನಸ್ತೀಶಿಯಾ ನೀಡಿ ಮಾಡಲಾಗುತ್ತದೆ. ತೆಳುವಾದ ತಂತಿಗಳನ್ನು ರಕ್ತನಾಳದ ಮೂಲಕ ಹೃದಯಕ್ಕೆ ತಲುಪಿಸಲಾಗುತ್ತದೆ ಮತ್ತು ಪೇಸ್‌ಮೇಕರನ್ನು ಸಾಮಾನ್ಯವಾಗಿ ಕಾಲರ್ ಬೋನ್ ಕೆಳಗೆ ಇರಿಸಲಾಗುತ್ತದೆ. ಹೆಚ್ಚಿನ ರೋಗಿಗಳು 1 ಅಥವಾ 2 ದಿನದಲ್ಲಿ ಮನೆಗೆ ಹೋಗಬಹುದು. ಪೇಸ್‌ಮೇಕರ್ ಅಳವಡಿಸಿಕೊಂಡ ನಂತರ ರೋಗಿಗಳು ಸಾಮಾನ್ಯ ಜೀವನವನ್ನು ನಡೆಸಬಹುದು. ನಿಯಮಿತವಾಗಿ ವೈದ್ಯರನ್ನು ಭೇಟಿ ಮಾಡುವುದು ಮುಖ್ಯ. ಮೊಬೈಲ್ ಫೋನ್ಗಳು, ಮನೆ ಬಳಕೆಯ ಉಪಕರಣಗಳು ಮತ್ತು ವಾಕಿಂಗ್ ಇವೆಲ್ಲವನ್ನ ಮಾಡಬಹುದಾಗಿದೆ. ಪೇಸ್‌ಮೇಕರ್ಗಳು ಜೀವನವನ್ನು ನಿಲ್ಲಿಸುವುದಿಲ್ಲ, ಅವು ಜೀವನಕ್ಕೆ ಮತ್ತೆ ಸ್ಥಿರವಾದ ಲಯ ನೀಡುತ್ತದೆ. ನಿಮ್ಮಲ್ಲಿ ಅಥವಾ ನಿಮ್ಮ ಕುಟುಂಬದ ಸದಸ್ಯರಲ್ಲಿ ನಿಧಾನ ಹೃದಯ ಬಡಿತದ ಲಕ್ಷಣಗಳು ಕಂಡುಬಂದರೆ ನಿರ್ಲಕ್ಷಿಸಬೇಡಿ. ಸಕಾಲದಲ್ಲಿ ಚಿಕಿತ್ಸೆ ಪಡೆಯುವುದು ಜೀವ ಉಳಿಸುತ್ತದೆ. ನಿಮಗೆ ಪೇಸ್‌ಮೇಕರ್ ಶಸ್ತ್ರಚಿಕಿತ್ಸೆ ಹೇಗೆ ನಡೆಯುತ್ತದೆ ಎಂದು ನೋಡಬೇಕಾದರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.